ಸೊ ಈ ಒಂದು ಸಮಯದಲ್ಲಿ ನಾನು ಈ ವಾಕ್ಯಕ್ಕಾಗಿ ಸಿದ್ಧಪಡಿಸಿಕೊಳ್ಳುವಾಗ ದೇವರು ಹಾಕಿದ ಕೆಲವು ಆಲೋಚನೆಗಳನ್ನ ನಿಮ್ಮೊಟ್ಟಿಗೆ ನಾನು ಹಂಚಿಕೊಳ್ಳುವನಾಗಿದ್ದೇನೆ. ಮಾರ್ಕನು ಬರೆದ ಸುವಾರ್ತೆ ಹನ್ನೊಂದನೆಯ ಅಧ್ಯಾಯ ಹನ್ನೆರಡರಿಂದ ನಾವು ವಾಕ್ಯಗಳನ್ನ ಓದಿಕೊಳ್ಳೋಣ. ಮರುದಿನ ಅವರು ಬೆಥಾನ್ಯವನ್ನು ಬಿಟ್ಟು ಬರುತ್ತಿರುವಾಗ ಆತನು ಹಸಿದನು ಮತ್ತು ಎಲೆ ಬಿಟ್ಟಿದ್ದ ಒಂದು ಅಂಜೂರದ ಮರವನ್ನು ದೂರದಲ್ಲಿ ಕಂಡು ಅದರಲ್ಲಿ ತನಗೇನಾದರೂ ಹಣ್ಣು ಸಿಕ್ಕಿತೆಂದು ಅಲ್ಲಿಗೆ ಹೋದನು. ಅದರ ಹತ್ತಿರಕ್ಕೆ ಬಂದಾಗ ಅದರಲ್ಲಿ ಬರೀ ಎಲೆಗಳನ್ನೇ ಹೊರತು ಮತ್ತೇನೂ ಕಾಣಲಿಲ್ಲ. ಅದು ಅಂಜೂರದ ಹಣ್ಣಿನ ಕಾಲವಲ್ಲ. ಆಗ ಯೇಸು ಆ ಮರಕ್ಕೆ, ಇನ್ನು ಮೇಲೆ ಒಬ್ಬರೂ ನಿನ್ನಲ್ಲಿ ಹಣ್ಣನ್ನು ಎಂದೆಂದಿಗೂ ತಿನ್ನದ ಹಾಗಾಗಲಿ ಎಂದು ಹೇಳಿದನು. ಆತನ ಶಿಷ್ಯರು ಅದನ್ನು ಕೇಳಿದರು. ಮುಂದುವರೆದು ನೋಡಿ, ಅವರು ಯೆರೂಸಲೇಮಿಗೆ ಬಂದಾಗ ಯೇಸು ದೇವಾಲಯಕ್ಕೆ ಹೋಗಿ ಅದರಲ್ಲಿ ಮಾರುವವರನ್ನು ಕೊಳ್ಳುವವರನ್ನು ಹೊರಡಿಸಿ ಬಿಡುವುದಕ್ಕೆ ಪ್ರಾರಂಭಿಸಿ ಚೀನಿವಾರರ ಮೇಜುಗಳನ್ನು ಪಾರಿವಾಳ ಮಾರುವವರ ಕಾಲ್ಮನೆಗಳನ್ನು ಕೆಡವಿದನು. ಒಬ್ಬನನ್ನಾದರೂ ಸಾಮಾನು ಹೊತ್ತುಕೊಂಡು ದೇವಾಲಯದೊಳಗೆ ಹಾದು ಹೋಗಗೊಡಿಸಲಿಲ್ಲ. ಮತ್ತು ಆತನ ಉಪದೇಶ ಮಾಡಿ, ನನ್ನ ಆಲಯವು ಎಲ್ಲಾ ಜನಾಂಗಗಳಿಗೂ ಪ್ರಾರ್ಥನಾಲಯವೆನಿಸಿಕೊಳ್ಳುವುದು ಎಂದು ಬರೆದಿದೆಯಲ್ಲ, ಆದರೆ ನೀವು ಅದನ್ನು ಕಳ್ಳರ ಗವಿ ಮಾಡಿದ್ದೀರಿ ಎಂದು ಹೇಳಿದನು. ಅದನ್ನು ಮಹಾಯಾಜಕರು ಶಾಸ್ತ್ರಿಗಳು ಕೇಳಿ ಅವನನ್ನು ಯಾವ ಉಪಾಯದಿಂದ ಕೊಲ್ಲೋಣ ಎಂದು ಸಂದರ್ಭ ನೋಡುತ್ತಿದ್ದರು. ಯಾಕೆಂದರೆ ಜನರೆಲ್ಲ ಆತನ ಉಪದೇಶವನ್ನ ಕೇಳಿ ಅತ್ಯಾಶ್ಚರ್ಯಪಟ್ಟದ್ದರಿಂದ ಅವರು ಆತನಿಗೆ ಹೆದರುತ್ತಿದ್ದರು. ಪ್ರತಿ ಸಾಯಂಕಾಲ ಯೇಸುವು ಆತನ ಶಿಷ್ಯರು ಪಟ್ಟಣವನ್ನ ಬಿಟ್ಟು ಹೊರಗೆ ಹೋಗುತ್ತಿದ್ದರು. ಬೆಳಿಗ್ಗೆ ಅವರು ಬರುತ್ತಿರುವಾಗ ಆ ಅಂಜೂರದ ಮರವು ಬುಡದಿಂದಲೂ ಒಣಗಿ ಹೋಗಿರುವುದನ್ನ ಕಂಡರು. ಆಗ ಪೇತ್ರನು ಹಿಂದಿನ ದಿನದ ಸಂಗತಿಯನ್ನು ನೆನೆಸಿಕೊಂಡು ಆತನಿಗೆ, ಗುರುವೇ, ಇಗೋ, ನೀನು ಶಾಪ ಕೊಟ್ಟ ಅಂಜೂರದ ಮರವು ಒಣಗಿ ಹೋಗಿದೆ ಎಂದು ಹೇಳಿದ್ದಕ್ಕೆ ಯೇಸು ಹೇಳಿದ್ದೇನೆಂದರೆ, ನಿಮಗೆ ದೇವರಲ್ಲಿ ನಂಬಿಕೆ ಇರಲಿ. ನಿಮಗೆ ಸತ್ಯವಾಗಿ ಹೇಳುತ್ತೇನೆ, ಯಾವನಾದರೂ ಈ ಬೆಟ್ಟಕ್ಕೆ ನೀನು ಕಿತ್ತುಕೊಂಡು ಹೋಗಿ ಸಮುದ್ರದಲ್ಲಿ ಬೀಳು ಎಂದು ಹೇಳಿ ತನ್ನ ಮನಸ್ಸಿನಲ್ಲಿ ಸಂಶಯ ಪಡದೆ ತಾನು ಹೇಳಿದ್ದು ಆಗುವುದೆಂದು ನಂಬಿದರೆ ಅವನು ಹೇಳಿದಂತೆ ಆಗುವುದು. ಆದ ಕಾರಣ ನೀವು ಪ್ರಾರ್ಥನೆ ಮಾಡಿ ಏನೇನು ಬೇಡಿಕೊಳ್ಳುತ್ತೀರೋ ಅದನ್ನೆಲ್ಲ ಹೊಂದಿದ್ದೇವೆಂದು ನಂಬಿರಿ, ಅದು ನಿಮಗೆ ಸಿಕ್ಕುವುದೆಂದು ನಿಮಗೆ ಹೇಳುತ್ತೇನೆ. ಇದಲ್ಲದೆ ನೀವು ನಿಂತುಕೊಂಡು ಪ್ರಾರ್ಥನೆ ಮಾಡುವಾಗೆಲ್ಲ ಯಾರ ಮೇಲೆ ಏನಾದರೂ ವಿರೋಧವಿದ್ದರೆ ಅದನ್ನು ಅವನಿಗೆ ಕ್ಷಮಿಸಿರಿ. ಕ್ಷಮಿಸಿದರೆ ಪರಲೋಕದಲ್ಲಿರುವ ನಿಮ್ಮ ತಂದೆಯೂ ಸಹ ನಿಮ್ಮ ತಪ್ಪುಗಳನ್ನು ನಿಮಗೆ ಕ್ಷಮಿಸಿ ಬಿಡುವನು ಅಂದನು. ಆಮೇನ್. ಈ ಒಂದು ವಚನವನ್ನು ನಾವು ಓದುವಾಗ ಕೆಲವೊಮ್ಮೆ ಅದು ಬೇಗ ಅರ್ಥ ಆಗುತ್ತೆ, ಕೆಲವೊಂದು ಭಾಗ ಅರ್ಥ ಆಗೋದು ಸಮಯ ತೆಗೆದುಕೊಳ್ಳುತ್ತೆ. ನಾವಿಲ್ಲಿ ಒಂದು ವಚನ ನೋಡ್ಬೇಕಾದ್ರೆ ಮೊದಲನೆಯ ಒಂದು ಹನ್ನೆರಡು ಹದ್ ಹದಿಮೂರು ಹದಿನಾಲ್ಕನೇ ವಚನ, ಯೇಸು ಸ್ವಾಮಿ ಆ ಒಂದು ಮರುದಿನ ಏನ್ ಮಾಡ್ತಾರೆ, ಬೆಥಾನ್ಯವನ್ನ ಬಿಟ್ಟು ಬರುತ್ತಿರುವಾಗ ಆತನು ಹಸಿದನು ಎಂಬುದಾಗಿ ನೋಡ್ತೇವೆ. ನಾವು ಈ ಒಂದು ಅಂಶವನ್ನ ಅರ್ಥ ಮಾಡಿಕೊಳ್ಬೇಕು ಎಂಬುದಾಗಿ ನೋಡೋದಾದ್ರೆ ನಾವು ಮೊದಲನೆಯ ವಚನದಿಂದ ಹನ್ನೊಂದನೇ ವಚನದ ಬಗ್ಗೆ ನಾವು ಸ್ವಲ್ಪ ಮೆಲುಕು ಹಾಕ್ಬೇಕು. ಏನಾಗಿದೆ ಮೊದಲು ಇಲ್ಲಿ, ಮರುದಿನ ಅವರು ಬೆಥಾನ್ಯವನ್ನ ಬಿಟ್ಟು ಬರುತ್ತಿರುವಾಗ ಆತನು ಹಸಿದನು ಎಂಬುದಾಗಿ ವಾಕ್ಯ ಪ್ರಾರಂಭ ಆಗುತ್ತಲ್ಲ ಹನ್ನೆರಡು. ಅದಕ್ಕಿಂತ ಹಿಂದಿನ ಒಂದು ವಚನಗಳನ್ನ ಸ್ವಲ್ಪ ನಾವು ಮೆಲುಕು ಹಾಕೋಣ. ನೀವು ನನ್ನೊಟ್ಟಿಗೆ ಆ ಊಹೆ ಮಾಡ್ಕೊಳ್ಳಿ ಅಥವಾ ಅಲ್ಲಿ ಬರುವಂತ ಚಿತ್ರಣವನ್ನು ಕೂಡ ನೀವು ಗಮನಿಸಿ. ಇದರ ಹಿನ್ನೆಲೆ ಏನಾಗಿದೆ, ಯಾವ ರೀತಿಯಾಗಿ ಈ ಒಂದು ಯೆರೂಸಲೇಮ್ ಪಟ್ಟಣದಲ್ಲಿ ದೇವರ ಆಲಯವಿದೆ ಮತ್ತು ಆ ಒಂದು ಎಣ್ಣೆ ಮರದ ಗುಡ್ಡ, ಆ ಬೇತ್ಪೆ ಮತ್ತು ಬೆತಾನಿ ಅಲ್ಲಿಯ ಒಂದು ಸ್ಥಳಗಳನ್ನ ನೀವು ಗಮನಿಸಿ ನೋಡಿ. ಬೆತನಿ ಮತ್ತು ಬೇತ್ಪೆಗೆ ಅಲ್ಲಿ ಸುಮಾರು ಎಂಟುನೂರು ಮೀಟರ್ ಅಂದ್ರೆ ಅಪ್ರಾಕ್ಸಿಮೇಟ್ಲಿ ಒನ್ ಕಿಲೋಮೀಟರ್ ಡಿಸ್ಟೆನ್ಸ್ ಇರುತ್ತೆ ದೂರ. ಆ ಒಂದು ಬೇತ್ಪೆಯಿಂದ ದೇವರ ಆಲಯಕ್ಕೆ ಅಲ್ಲಿ ತ್ರೀ ಪಾಯಿಂಟ್ ಟೂ ಕಿಲೋಮೀಟರ್ಸ್ ಎಂಬುದಾಗಿ ನಾವು ನೋಡ್ತೇವೆ. ಒಂದ್ ಮೂರ್ ಮೂರರಿಂದ ಮೂರುವರೆ ಕಿಲೋಮೀಟರ್ ಟೋಟಲ್. ನಾವು ಆ ಒಂದು ಯೆರೂಸಲೇಮ್ ಪಟ್ಟಣದಲ್ಲಿರುವ ದೇವಾಲಯದಿಂದ ಬೆತನಿ ಪಟ್ಟಣಕ್ಕೆ ಒಂದು ಮೂರುವರೆಯಿಂದ ನಾಲ್ಕು ಕಿಲೋಮೀಟರ್ ಅಷ್ಟು ದೂರ ಇರುತ್ತೆ. ಯೇಸು ಸ್ವಾಮಿ ಈ ಒಂದು ಯೆರೂಸಲೇಮಿಗೆ ಆತನು ಪ್ರಯಾಣಿಸ್ತಾನೆ. ಯಾವ ರೀತಿ ಎಂಬುದಾಗಿ ಅಲ್ಲಿ ನೋಡೋದಾದ್ರೆ ಅರಸನ ರೀತಿಯಾಗಿ ಆತನು ಪ್ರಯಾಣಿಸ್ತಾನೆ ಎಂಬುದಾಗಿ ನೋಡ್ತೇವೆ. ಆತನು ಅಲ್ಲಿರುವಂತ ತನ್ನ ಹನ್ನೆರಡು ಜನ ಶಿಷ್ಯರನ್ನ ಆತನು ಕರೀತಾನೆ. ಆತನೊಟ್ಟಿಗೆ ಕರೆದು ಅದರಲ್ಲಿ ಇಬ್ಬರನ್ನ ಆರಿಸಿಕೊಂಡು ಆತನಿಗೆ ಹೇಳ್ತಾರೆ, ನಾವು ಈ ನಿಮಗೆ ಎದುರಿಗೆ ಕಾಣುವಂತ ಒಂದು ಹಳ್ಳಿಗೆ ಹೋಗ್ರಿ, ಅಲ್ಲಿರುವಂತ ಒಂದು ಕತ್ತೆಯನ್ನ ಅಲ್ಲಿ ಕಟ್ಟಿರ್ತಾರೆ, ಅದನ್ನ ಬಿಚ್ಕೊಂಡ್ ಬನ್ನಿ ಎಂಬುದಾಗಿ ಅವರಿಗೆ ಆಜ್ಞಾಪಿಸ್ತಾನೆ. ಆ ಇಬ್ಬರು ಶಿಷ್ಯರು ಯಾರು ಅಂತ ಗೊತ್ತಿಲ್ಲ, ಆದ್ರೆ ಅವರಿಬ್ಬರನ್ನ ಅಲ್ಲಿ ಕಳುಹಿಸಿ ಅವರನ್ನ ಆ ಕತ್ತೆಯನ್ನ ತೆಗೆದುಕೊಂಡು ಬರ್ಲು ಹೇಳ್ತಾರೆ ಯೇಸು ಸ್ವಾಮಿ. ಅಲ್ಲಿ ಯಾರಾದ್ರೂ ಏನಾದ್ರೂ ಅಡ್ಡಿಪಡಿಸಿದ್ರೆ ಇದು ಸ್ವಾಮಿಯವ್ರಿಗೆ ಬೇಕು ಎಂಬುದಾಗಿ ಹೇಳಿ ನೀವು ತೆಗೆದುಕೊಂಡು ಬನ್ನಿ ಎಂಬುದಾಗಿ ಅವ್ರು ಹೇಳ್ತಾರೆ. ಸೊ ಆ ಕೆಲಸವನ್ನ ಅವರು ವಿಧೇಯತೆಯಿಂದ ಮಾಡ್ತಾರೆ. ಯೇಸು ಸ್ವಾಮಿಯ ಕತ್ತೆಯನ್ನ ತೆಗೆದುಕೊಂಡು ಆ ಒಂದು ಯೆರೂಸಲೇಮ್ ಪಟ್ಟಣವನ್ನ ಪ್ರವೇಶ ಮಾಡುವಾಗ ಅಲ್ಲಿರುವಂತ ಜನರು ದೇವರಿಗೆ ಸ್ತೋತ್ರವನ್ನ ಸಲ್ಲಿಸ್ತಾರೆ. ಹೋಸನ್ನ, ದೇವರ ಹೆಸರಿನಲ್ಲಿ, ಕರ್ತನ ಹೆಸರಿನಲ್ಲಿ ಬರುವವರಿಗೆ ಜಯ ಎಂಬುದಾಗಿ ಒಂದು ಘೋಷಣೆ ಮೂಲಕವಾಗಿ ಯೇಸು ಸ್ವಾಮಿ ಆ ಒಂದು ಯೆರೂಸಲೇಮ್ ಪಟ್ಟಣವನ್ನ ಪ್ರವೇಶ ಮಾಡ್ತಾರೆ. ನೀವು ಆ ಒಂದು ಅಧ್ಯಾಯದಿಂದ ಕೊನೆಯ ಅಧ್ಯಾಯವರೆಗೆ ಹೋಗೋದಾದ್ರೆ ಯೇಸು ಆ ಶಿಲುಬೆಯ ಮರಣಕ್ಕೆ ಒಂದು ವಾರ ಆತನು ಸಮೀಪದಲ್ಲಿದ್ದ. ಒಂದು ವಾರದ ಹಿಂದೆ ನಡೆದಂತ ಈ ಒಂದು ಘಟನೆಯಲ್ಲಿ ಯೇಸು ಸ್ವಾಮಿ ಆ ಒಂದು ಪಟ್ಟಣವನ್ನ ಪ್ರವೇಶಿಸಿದ ಮೇಲೆ ಹನ್ನೊಂದನೇ ವಚನದಲ್ಲಿ ನಾವು ನೋಡ್ತೇವೆ, ಯೇಸು ಸ್ವಾಮಿ ತರುವಾಯ ಆ ಒಂದು ದೇವಾಲಯಕ್ಕೆ ಹೋಗಿ ಆ ದೇವಾಲಯವನ್ನ ಆತನು ಗಮನಿಸಿ ನೋಡ್ತಾನೆ, ಏನ್ ನಡೀತಾ ಇದೆ ಇಲ್ಲಿ, ಆಲಯದಲ್ಲಿ ಏನೆಲ್ಲ ನಡೀತಾ ಇದೆ, ಈ ಒಂದು ಆಲಯ ದೇವರ ಆಲಯದಲ್ಲಿ ಏನಿದೆ ಎಂಬುದಾಗಿ ಆತನು ಗಮನಿಸ್ತಾನೆ. ಆಗ ಸಮಯ ಸಾಯಂಕಾಲ ಆಗಿರೋದ್ರಿಂದ, ಕತ್ತಲಾಗ್ತಾ ಇರೋದ್ರಿಂದ ತನ್ನ ಶಿಷ್ಯರೊಟ್ಟಿಗೆ ಮತ್ತೆ ಬೆತಾನ್ಯಕ್ಕೆ ಹೋಗ್ತಾನೆ. ನೀವು ಗಮನಿಸೋದಾದ್ರೆ ಒಂದು ಎರಡರಿಂದ ಮೂರು ಬಾರಿ ಬೆತಾನ್ಯ ಬೆತಾನ್ಯ ಎಂಬ ಸ್ಥಳವನ್ನ ನಾವು ಗಮನಿಸ್ತೇವೆ. ಅದು ವಿಶೇಷವಾದಂತ ಒಂದು ಸ್ಥಳ. ಅಲ್ಲಿ ಯೇಸು ಸ್ವಾಮಿಗೆ ತುಂಬಾ ಪ್ರಿಯವಾಗಿರುವ ಒಂದು ಕುಟುಂಬ ಅಲ್ಲಿ ವಾಸವಾಗಿತ್ತು. ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಮೇರಿ, ಮಾರ್ತಾ ಗೊತ್ತಲ್ವಾ, ಅವರ ಮನೆ ಅಲ್ಲಿರುತ್ತೆ. ಲಾಜರ ಆತನ ಸ್ನೇಹಿತನ ಒಂದು ಮನೆ ಅಲ್ಲಿರೋದ್ರಿಂದ ಆತನು ಯಾವಾಗೆಲ್ಲ ಯೆರೂಸಲೇಮಿಗೆ ಪ್ರಯಾಣಿಸ್ತಾ ಇದ್ನೋ ಆ ಬೆಥನಿಯ ಒಂದು ಪಟ್ಟಣಕ್ಕೆ ಆತನು ಹೋಗಿ ಅವರ ಮನೆಯಲ್ಲಿ ಇದ್ದು ಅವರ ಉಪಚಾರವನ್ನು ಆತನು ಹೊಂದ್ಕೊಳ್ತಾ ಇದ್ದ. ಆದ್ರೆ ಇಲ್ಲಿ ನನ್ನ ಒಂದು ಆ, ಗಮನ ನಿಮ್ಮನ್ನ ತೆಗೆದುಕೊಂಡು ಹೋಗೋದೇನು ಅಂತಂದ್ರೆ, ಇಲ್ಲಿ ಒಂದು ಅಂಜೂರದ ಮರ ಏನಿದೆ, ಆ ಅಂಜೂರ ಮರ ತುಂಬಾ ಹಸಿರಾಗಿ ಅದು ನೋಡ್ಲಿಕ್ಕೆ ತುಂಬಾ ಸೊಗಸಾಗಿರುವಂಥದ್ದು. ಯೇಸು ಸ್ವಾಮಿ ಆ ಪಟ್ಟಣಕ್ಕೆ ಬರುವಾಗ ಅಲ್ಲಿ ಆತನು ಹಸಿವೆಯಿಂದ ಇರ್ತಾನೆ ಎಂಬುದಾಗಿ ನೋಡ್ತೇವೆ. ಯೇಸು ಸ್ವಾಮಿಗೆ ನಿಜವಾಗ್ಲೂ ಹಸಿವಾಗಿತ್ತಾ? ಆಗಿರುತ್ತೆ. ಯಾಕೆಂದ್ರೆ ಆತನು ನೂರು ಪ್ರತಿಶತ ಮಾನವನಾಗಿರೋದ್ರಿಂದ, ನೂರು ಪ್ರತಿಶತ ದೇವರಾಗಿರೋದ್ರಿಂದ ಇಲ್ಲಿ ನಾವು ಎರಡು ರೀತಿಯಾಗಿ ನೋಡ್ಬಹುದು. ಒಂದು ಆತ್ಮಿಕ ಹಸಿವು. ತಂದೆಯಾದ ದೇವರು ಯೇಸು ಸ್ವಾಮಿಯನ್ನ ಈ ಲೋಕಕ್ಕೆ ಕಳುಹಿಸಿಕೊಟ್ಟಿರುವುದರ ಉದ್ದೇಶ ಏನು ಅಂತಂದ್ರೆ, ಜನರನ್ನ ಅವರ ಪಾಪದಿಂದ ಬಿಡುಗಡೆಗೊಳಿಸಿ ಅವರನ್ನ ಆಶೀರ್ವದಿಸುವುದಕ್ಕಾಗಿ, ಜಯದಲ್ಲಿ ನಡೆಸುವುದಕ್ಕಾಗಿ ಯೇಸು ಸ್ವಾಮಿಯನ್ನ ಕಳುಹಿಸಿಕೊಟ್ರು. ತಂದೆಯಾದ ದೇವರಿಗೆ ಇರುವಂತ ಹಸಿವು, ಯೇಸುವಿಗೆ ಇಲ್ಲಿರುವಂತ ಹಸಿವು, ನಮ್ಮೆಲ್ಲರಿಗೂ ಇರುವಂತ ಸಾಮಾನ್ಯವಾಗಿರುವಂತ ಹಸಿವು. ಆತನು ಆ ಒಂದು ಅಂಜೂರದ ಮರದ ಬಳಿಗೆ ಹೋಗ್ತಾನೆ. ದೂರದಿಂದ ನೋಡುವಾಗ ಅಂಜೂರದ ಮರ ಹಸಿರಾಗಿ ತುಂಬಾ ಚೆನ್ನಾಗಿ ಕಾಣ್ತಾ ಇರುತ್ತೆ. ಅದರ ಹತ್ತಿರ ಹೋದಾಗ ಅಲ್ಲಿ ಯಾವುದೇ ಹಣ್ಣು ಆತನಿಗೆ ಸಿಗೋದಿಲ್ಲ. ಇದು ಒಂದು ಸಾಮ್ಯ ರೂಪವಾಗಿ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ. ನೀವು ಕೊನೆ ಭಾಗ ನೋಡುವಾಗ ಅಲ್ಲಿ ಯೇಸುವಿನ ಶಿಷ್ಯರು ಆತನು ಹೇಳುವ ಮಾತುಗಳನ್ನ ಕೇಳಿಸ್ಕೊಂಡ್ರು ಎಂಬುದಾಗಿ ನಾವು ನೋಡ್ತೇವೆ ಹದಿನಾಲ್ಕನೇ ವಚನದಲ್ಲಿ. ಯಾಕೆ ಯೇಸು ಸ್ವಾಮಿ ಈ ಒಂದು ಘಟನೆಯನ್ನ ಅವರಿಗೆ ತೋರ್ಪಡಿಸ್ತಾ ಇದ್ದಾರೆ ಅಂದ್ರೆ, ಯೇಸುವಿನ ಶಿಷ್ಯರಿಗೆ ಈ ಒಂದು ಸತ್ಯ ಅರ್ಥವಾಗ್ಬೇಕಾಗಿದೆ. ಅಲ್ಲಿರುವಂತ ಯೇಸುವಿನ ಶಿಷ್ಯರು, ಅಲ್ಲಿರುವಂತ ಜನರು, ಅಲ್ಲಿರುವಂತ ಎಲ್ಲ ಯಹೂದಿಯ ಯಾಜಕರಾಗಿರ್ಬೋದು, ಶಾಸ್ತ್ರಿಗಳಾಗಿರ್ಬೋದು, ಯೇಸುವಿನ ಬರವಣಿಗೆಯ ಬಗ್ಗೆ ಅವ್ರಿಗೆ ನಂಬಿಕೆ ಇರ್ಲಿಲ್ಲ. ಆದ್ರೆ ಯೇಸು ಇಲ್ಲಿ ಅವರಿಗೆ ತಿಳಿಯಪಡಿಸ್ತಾ ಇದ್ದಾರೆ ಆತನು ಬಂದಿರುವ ಉದ್ದೇಶ ಏನು, ಯಾವ ಕಾರಣಕ್ಕಾಗಿ ಯೇಸು ಸ್ವಾಮಿ ಈ ಕಾರ್ಯವನ್ನ ಮಾಡ್ತಿದ್ದಾರೆ. ಇಲ್ಲಿ ಯೇಸು ಸ್ವಾಮಿ ಒಂದು ಅದ್ಭುತ ಮಾಡಿದ್ರು. ಏನು ಅಂದ್ರೆ, ಆ ಒಂದು ಮರವನ್ನ ಶಪಿಸ್ತಾ ಇದ್ದಾರೆ. ಇದು ಒಂದು ನಕಾರಾತ್ಮಕವಾಗಿ ಕಾಣ್ಬೋದು. ಆದ್ರೆ ಯಾಕೆ ಆ ಕಾರ್ಯವನ್ನ ಮಾಡಿದ್ರು ಎಂಬುದಾಗಿ ನಾವು ಆಳವಾಗಿ ನೋಡುವಾಗ ಅನೇಕ ಅಂಶಗಳನ್ನ ನಾವು ಗಮನಿಸ್ತೇವೆ.
ಈ ಸಮಯದಲ್ಲಿ ಆ, ನಾನು ಬೇಗ ಹೋಗ್ಬೇಕು, ಸಮಯ ಕಡಿಮೆ ಇರೋದ್ರಿಂದ ಎಷ್ಟಾಗುತ್ತೋ ಅಷ್ಟು ನಾನು ನಿಮ್ಮೊಟ್ಟಿಗೆ ಹಂಚಿಕೊಳ್ತೇನೆ. ಈ ಒಂದು ಯೇಸುವಿನ ಶಿಷ್ಯರಿಗೆ ಆತನು ತಿಳಿಯಪಡಿಸ್ಬೇಕೆಂಬುದಾಗಿ ಯೇಸುವಿನ ಉದ್ದೇಶ ಆಗಿತ್ತು, ಏನ್ ನಡೀತಾ ಇದೆ ಎಂಬುದಾಗಿ. ಈ ಅಂಜೂರದ ಮರ ಅದು ಏನನ್ನ ಸೂಚನೆ ಮಾಡುತ್ತೆ ಅಂದ್ರೆ ಇಸ್ರಾಯೇಲ್ ದೇಶವನ್ನ ಸೂಚನೆ ಮಾಡುವಂಥದ್ದು, ದೇವರ ಆಲಯವನ್ನ ಸೂಚನೆ ಮಾಡುವಂಥದ್ದು. ಯೇಸು ಸ್ವಾಮಿ ಈ ಒಂದು ಮರಕ್ಕೆ ಶಾಪ ಕೊಡುವುದಕ್ಕಿಂತ ಹಿಂದಿನ ಒಂದು ಸಾಯಂಕಾಲ ಸಮಯದಲ್ಲಿ ಏನ್ ಮಾಡಿದ್ರು? ದೇವಾಲಯವನ್ನ ಗಮನಿಸಿ ನೋಡಿದ್ರು. ಆತನು ಮರುದಿನ ಬೇಗ ಬರ್ತಾ ಇದ್ದಾನೆ ದೇವರ ಆಲಯಕ್ಕೆ. ಯಾಕೆ ಎಂಬುದಾಗಿ ನಾನು ಆಮೇಲೆ ಹೇಳ್ತೇನೆ. ಅದು ಯಾಕೆ ಅಂತಂದ್ರೆ ದೇವರ ಆಲಯವು ಯಾವ ರೀತಿಯಾಗಿತ್ತು ಎಂಬುದಾಗಿ ನಾವಲ್ಲಿ ಮುಂದುವರಿದು ನೋಡೋದಾದ್ರೆ ಅದು ಅನೇಕ ವ್ಯಾಪಾರಸ್ಥರು ಸೇರಿ ಬಂದು ಅನೇಕ ಜನರು ಅಲ್ಲಿ ಒಂದು ಪಾಪ ಪ್ರಜ್ಞೆಯ ಒಂದು ಪ್ರಾಯಶ್ಚಿತ್ತಕ್ಕಾಗಿ ಯಜ್ಞವನ್ನ ಸಮರ್ಪಿಸಲು ಪಾರಿವಾಳಗಳನ್ನ ಮಾರುವಂಥದ್ದು, ಅಲ್ಲಿ ಹಣಕಾಸಿನ ವ್ಯವಹಾರ ದೇವರ ಆಲಯದಲ್ಲಿ ನಡೀತಾ ಇತ್ತು. ನೀವು ಆ ಒಂದು ಆಲಯವನ್ನ ನೋಡೋದಾದ್ರೆ ಯಾವ ರೀತಿಯಾಗಿದೆ, ಒಂದು ಹೊರಾಂಗಣ, ಒಂದು ಒಳಾಂಗಣ, ಪರಿಶುದ್ಧ ಸ್ಥಳ, ಮಹಾಪರಿಶುದ್ಧ ಸ್ಥಳ ಎಂಬುದಾಗಿ ದೇವರ ಆಲಯವನ್ನ ನೋಡ್ತೇವೆ. ಆ ಒಂದು ಆ, ಪಟ್ಟಣದಲ್ಲಿ ಇರುವಂತ ಹೆರೋದ್ ಟೆಂಪಲ್ ಏನಿದೆ, ಆತನು ಅದನ್ನ ಪುನರುತ್ಥಾನಗೊಳ್ ಗೊಳಿಸ್ತಾನೆ, ಉಜ್ಜೀವನ ಮಾಡ್ತಾರೆ. ಮೊದಲನೆಯ ಒಂದು ಸೊಲೊಮೋನನ ಆಲಯ ಅದು ನಾಶವಾಗಿ ಹೋಗಿರುತ್ತೆ. ಎರಡನೆಯದು ಇದು ಹೆರೋದನು ಅದನ್ನ ಮತ್ತೆ ಉಜ್ಜೀವನಗೊಳಿಸಿ ಆ ಒಂದು ಆಲಯವನ್ನ ಕಟ್ತಾರೆ. ಆ ಹೊರಗಡೆ ಏನಿದೆ, ಜೆಂಟೈಲ್ ಕೋರ್ಟ್ ಯಾರ್ಡ್ ಎಂಬುದಾಗಿ, ಹೊರಾಂಗಣದಲ್ಲಿ ಅನ್ಯ ಜನಗಳು ಬಂದು ದೇವರನ್ನ ಸ್ತುತಿಸುವಂತ ಸ್ಥಳ. ಆದ್ರೆ ಅಲ್ಲಿರುವಂತ ಎಲ್ಲ ಯಾಜಕರು ಶಾಸ್ತ್ರಿಗಳು ಏನ್ ಮಾಡಿದ್ರು, ಅಲ್ಲಿ ವ್ಯಾಪಾರ ವ್ಯವಹಾರ ಮಾಡ್ಲಿಕ್ಕೆ ಆ ಜಾಗವನ್ನ ಕೊಡ್ತಿದ್ದಾರೆ. ಹಾಗಾಗಿ ಅನ್ಯ ಜನಗಳು ಅಲ್ಲಿ ಬರ್ಲಿಕ್ಕೆ, ಅವ್ರು ಪ್ರಾರ್ಥಿಸ್ಲಿಕ್ಕೆ ಸ್ಥಳ ಇಲ್ಲ. ಅದು ಒಂದು ವ್ಯಾಪಾರ ಕೇಂದ್ರವಾಗಿ ಅದು ಮಾರ್ಪಟ್ಟಿತ್ತು. ಯೇಸು ಸ್ವಾಮಿ ಈ ಒಂದು ಉದಾಹರಣೆ ಕೊಡ್ತಿದ್ದಾರೆ. ಈ ಒಂದು ದೇವರ ಆಲಯ ಈ ಒಂದು ಅಂಜೂರ ಮರಕ್ಕೆ ಹೋಲಿಸ್ತಾ ಇದ್ದಾರೆ. ಅಂಜೂರ ಮರ ಒಂದು ವಿಶೇಷತೆ ಏನು ಅಂತಂದ್ರೆ, ಆ ಒಂದು ಹಣ್ಣು ಯಾವಾಗ ಅದರಲ್ಲಿ ಬರುತ್ತೋ, ಬಂದ ಆದ್ಮೇಲೆ ಎಲೆ ಚಿಗುರು ಒಡೆಯುತ್ತೆ. ಆದ್ರೆ ಈ ಮರ ಏನು ಅಂದ್ರೆ ಎಲೆ ಇದೆ, ಮೊದಲೇ ಎಲೆ ಬಂದಿದೆ, ಆದ್ರೆ ಹಣ್ಣಿಲ್ಲ. ಎಲೆ ಬರುವುದಕ್ಕಿಂತ ಮುಂಚಿತವಾಗಿ ಅದರಲ್ಲಿ ಹಣ್ಣು ಬರುವಂಥದ್ದು, ಅದು ವಿಶೇಷತೆ. ಬೇರೆ ಎಲ್ಲಾ ಮರಗಳನ್ನ ನೀವು ನೋಡೋದಾದ್ರೆ ಮೊದಲು ಎಲೆ ಬರುತ್ತೆ, ಆಮೇಲೆ ಹೂವು, ಮೊಗ್ಗು, ಕಾಯಿ ಆ ರೀತಿ ನೋಡ್ತೇವೆ. ಆದ್ರೆ ಇಲ್ಲಿ ಸ್ವಲ್ಪ ವ್ಯತ್ಯಾಸ, ಮೊದಲು ಕಾಯಿ ಬರುತ್ತೆ, ಆಮೇಲೆ ಎಲೆಗಳು ಬರುತ್ತೆ. ಇಲ್ಲಿ ಎಲೆಗಳು ಇರೋದ್ರಿಂದ ಅರ್ಥ ಏನು ಅಂದ್ರೆ ಹಣ್ಣು ಇದೆ ಮೊದಲೇ ಅಂತ, ಅದು ಅದರ ವಿಶೇಷತೆ. ಹಾಗಾಗಿ ಯೇಸು ಸ್ವಾಮಿ ಅದನ್ನ ನೋಡಿದ ತಕ್ಷಣ ದೂರದಿಂದಿರುವಾಗ ಅವು ಮೇ ಬಿ ಇಲ್ಲಿ ನನ್ಗೆ ಹಣ್ಣು ಸಿಗುತ್ತೆ, ತಿನ್ಬೋದು ಎಂಬುದಾಗಿ ಅಲ್ಲಿ ಹೋದಾಗ ಅಲ್ಲಿ ಯಾವುದೇ ಹಣ್ಣು ಸಿಗಲ್ಲ. ಇಲ್ಲಿ ನೀವು ಸ್ವಲ್ಪ ಆ ಗಮನಿಸಿ ನೋಡಿ, ದೇವರ ಆಲಯದಲ್ಲಿ ಏನೆಲ್ಲ ನಡಿಬೇಕಾಗಿತ್ತು? ದೇವರ ಆಲಯದಲ್ಲಿ ಪಶ್ಚಾತ್ತಾಪದ ಹೃದಯದಿಂದ ದೇವರನ್ನ ಸ್ತುತಿಸುವಂಥದ್ದು, ಆರಾಧನೆ ಮಾಡುವಂಥದ್ದು ಕಾರ್ಯಗಳು ಅಲ್ಲಿ ನಡಿಬೇಕಾಗಿತ್ತು. ಆದ್ರೆ ಅಲ್ಲಿ ಏನ್ ನಡೀತಾ ಇದೆ? ವ್ಯಾಪಾರ, ವ್ಯವಹಾರ, ಹಣಕಾಸಿನ ಎಲ್ಲ ಒಂದು ವ್ಯವಹಾರ, ಲೋಕದ ಸಂಗತಿಗಳು ದೇವರ ಆಲಯದಲ್ಲಿ ನಡೀತಾ ಇದೆ. ಯೇಸು ಸ್ವಾಮಿಗೆ ಕೋಪ ಬರುತ್ತೆ. ಕೋಪ ಬಂದು ಏನ್ ಮಾಡಿದ್ರು? ಆ ಮರವನ್ನ ಶಪಿಸಿದ್ರು, ಇನ್ನು ಮೇಲೆ ಯಾರು ನಿನ್ನಿಂದ ಈ ಹಣ್ಣು ತಿನ್ಬಾರ್ದು ಎಂಬುದಾಗಿ. ಇಲ್ಲಿ ದೇವರ ಆಲಯದಲ್ಲಿ ಆ ಎಲ್ಲ ಚೀನಿವಾರರ ಮೇಜುಗಳನ್ನ ಎತ್ತಿ ಬಿಸಾಕಿ ಎಲ್ಲರನ್ನ ಹೊರಡಿ ಹೊರಗೆ ಹಾಕ್ತಾ ಇದ್ದಾನೆ. ಬೇರೆಯವ್ರು ಯಾರು ಒಳಗಡೆ ಬರ್ದೇ ಇರ್ಲಿ ಎಂಬುದಾಗಿ ತಡೀತಾ ಇದ್ದಾನೆ. ಯಾಕೆ ಯೇಸು ಸ್ವಾಮಿ ಮರುದಿನ ಬೇಗ ಬಂದ್ರು ಅಂದ್ರೆ, ವ್ಯಾಪಾರಸ್ಥರೆಲ್ಲ ಯಾವಾಗ ಬರ್ತಾರೆ? ಬೇಗನೆ ಎದ್ದು ಬರ್ತಾ ಇರ್ತಾರೆ. ಯೇಸು ಸ್ವಾಮಿ ಬರೋಕಿನ್ನ ಮುಂಚಿತವಾಗಿ ಕೆಲವರು ಅಲ್ಲಿ ಜಾಗ ಆಕ್ಯುಪೈ ಮಾಡಿದ್ರು. ಈಗ ನಾವೆಲ್ಲ ಸಂತೆಗೆ ಹೋಗ್ಬೇಕಾದ್ರೆ ಜನರು ಅಲ್ಲಿ ಮೊದ್ಲೇನೆ ಕಲ್ಲು ಅಥವಾ ಇನ್ನೇನೋ ಒಂದ್ ಬಟ್ಟೆನೋ ಹಾಕ್ಬಿಟ್ಟು ಹೋಗಿರ್ತಾರೆ. ನೆಕ್ಸ್ಟ್ ಡೇ ಮತ್ತೆ ಬಂದು ಅದನ್ನ ಇದು ನನ್ ಜಾಗ ಅಂತ ಗುರ್ತಿಗಾಗಿ ಆ ರೀತಿ ಅವ್ರು ಬೇಗನೆ ಬಂದು ವ್ಯಾಪಾರ ಸ್ಟಾರ್ಟ್ ಮಾಡಿರ್ತಾರೆ. ಯೇಸು ಸ್ವಾಮಿ ಅದನ್ನ ನೋಡುವಾಗ ಇದು ಆ ಒಂದು ದೇವರ ಆಲಯಕ್ಕೆ ಹೋಲಿಕೆ ಮಾಡಲಾಗಿದೆ. ದೇವರ ಆಲಯದಲ್ಲಿ ಪ್ರಾರ್ಥನೆ, ಅಲ್ಲಿ ಉಪವಾಸ, ಅಲ್ಲಿ ದೇವರಿಗೆ ಸ್ತೋತ್ರ, ದೇವರಿಗೆ ಮಹಿಮೆ ಸಲ್ಲಿಸುವ ಕಾರ್ಯಗಳು ನಡಿಬೇಕಾಗಿತ್ತು. ಆದ್ರೆ ಅಲ್ಲಿ ಯಾವುದೂ ನಡೀತಾ ಇಲ್ಲ, ಲೋಕದ ಸಂಗತಿಗಳು ನಡೀತಾ ಇದೆ. ಆದ್ರೆ ಇಲ್ಲಿ ಆ ಹಣ್ಣಿನ ಮರ, ಅಂಜೂರ ಮರ, ಅದು ಎಲೆಯನ್ನ ತೋರಿಸ್ತಾ ಇದೆ. ಒಂಥರ ಅಡ್ವರ್ಟೈಸ್ಮೆಂಟ್. ಹೊರಗಡೆ ನೋಡಿರ್ಬೋದು ನೀವು. ಅಡ್ವರ್ಟೈಸ್ಮೆಂಟ್ ನೋಡುವಾಗ ಎಲ್ಲರೂ ಆಕರ್ಷಿತರಾಗ್ತಾರೆ. ಒಳಗೆ ಹೋದ್ಮೇಲೆ ಗೊತ್ತಾಗುತ್ತೆ ರಿಯಾಲಿಟಿ ಏನೂ ಇರಲ್ಲ. ಎಕ್ಸಾಂಪಲ್, ಒಂದು ತರಕಾರಿ ಅಂಗಡಿಗೆ ನೀವು ಹೋಗೋದಾದ್ರೆ ಅಲ್ಲಿ ಸೊಪ್ಪಿನ ಬೆಲೆ ಹತ್ತು ರೂಪಾಯಿ ಅಂತ ಹಾಕಿರ್ತಾರೆ. ನೀವು ಹೋಗ್ಬಿಟ್ಟು ಹತ್ತು ರೂಪಾಯಿ ಅಲ್ವಾ ಅಂತ ತಗೊಳ್ತೀರಾ. ಅವ್ನಿಗೆ ದುಡ್ಡು ಕೇಳಿದಾಗ ಅವನು ಏನ್ ಹೇಳ್ತಾನೆ ಗೊತ್ತಾ? ಇದಕ್ಕೆ ಇಪ್ಪತ್ತು ರೂಪಾಯಿ, ಇದಕ್ಕೆ ಇಪ್ಪತ್ತೈದು, ಇದು ಹತ್ತು ರೂಪಾಯಿ ಅಂತ ಹೇಳ್ತಾರೆ. ನೀವು ಬಿಡೋಂಗಿಲ್ಲ, ತಗೊಳಂಗಿಲ್ಲ. ಏನೋ ಕೊಡೋಣ ಹತ್ತು ರೂಪಾಯಿ ಅಂತ ಎಕ್ಸ್ಟ್ರಾ ಕೊಟ್ಟು ತಗೊಂಡ್ ಬರ್ತೀರಾ. ಹಿಂಗಾಗಿದೇನೋ ಇಲ್ವೋ? ಈ ರೀತಿ ವ್ಯಾಪಾರ ಒಂದು ಅಡ್ವರ್ಟೈಸ್ಮೆಂಟ್ ಅಲ್ಲಿ ಆ ಮರ ತೋರಿಸ್ತಾ ಇದೆ, ನನ್ನಲ್ಲಿ ಹಣ್ಣಿದೆ ಬನ್ನಿ ಬನ್ನಿ ಅಂತ. ಈ ಒಂದು ಸಮಯದಲ್ಲಿ ಯೇಸು ಸ್ವಾಮಿ ಆ ಒಂದು ಆಲಯದ ಪರಿಸ್ಥಿತಿಯನ್ನ, ಅದರ ಒಂದು ದುಸ್ಥಿತಿಯನ್ನ ತೋರಿಸ್ತಾ ಇದ್ದಾರೆ. ಯಾವ ರೀತಿಯಾಗಿ ಅದಕ್ಕೆ ಶಾಪ ಕೊಟ್ನೋ ಅದೇ ರೀತಿಯಾಗಿ ದೇವರ ಆಲಯದಲ್ಲೂ ಕೂಡ ಒಂದು ಘಟನೆ ನಡೆಯುತ್ತೆ. ಎ ಡಿ ಸೆವೆಂಟಿಯಲ್ಲಿ ಆ ಒಂದು ಆಲಯವು ಕೂಡ ರೋಮ ಸಾಮ್ರಾಜ್ಯದ ದಾಳಿಯಿಂದ ಅದು ನಾಶವಾಗಿ ಹೋಗುತ್ತೆ. ಅದು ಆಮೇಲೆ ಆಗುವಂಥದ್ದು. ಈ ಮರವು ಕೂಡ ನಾಶವಾಯಿತು, ಅದು ಕೂಡ ಹೋಯ್ತು. ಆದ್ರೆ ಇರುವಂತ ವಿಶ್ವಾಸಿಗಳು ಯಾವ ರೀತಿಯಾಗಿ ದೇವರನ್ನ ಕಂಡ್ಕೊಳ್ಬೇಕೆಂಬುದಾಗಿ ದೇವರ ವಚನದಲ್ಲಿ ನಾವು ಕಾಣ್ತೇವೆ. ನೀವು ಇನ್ನೊಂದು ಗಮನಿಸಿ, ಹದಿನೇಳನೇ ವಚನ, ನನ್ನ ಆಲಯವು ಎಲ್ಲಾ ಜನಾಂಗಗಳಿಗೂ ಪ್ರಾರ್ಥನಾಲಯವೆನಿಸಿಕೊಳ್ಳುವುದು ಎಂದು ಬರೆದದೇ ಅಲ್ಲ. ಈ ಒಂದು ವಚನವು ಯೆಶಾಯ ಗ್ರಂಥ ಐವತ್ತಾರು ಏಳರಲ್ಲಿ ಬರೆಯಲ್ಪಟ್ಟಿದೆ. ಯೆಶಾಯ ಪ್ರವಾದಿ ಆತನು ದೇವರ ಆಲಯವು ಅದು ನನ್ನ ಆಲಯವಾಗಿರುತ್ತೆ ಎಂಬುದಾಗಿ. ದೇವರ ಆಲಯವನ್ನ ನೋಡುವುದಾದ್ರೆ ಅದು ಫಲಭರಿತವಾಗಿರುವಂಥದ್ದು. ದೇವರ ಆರಾಧನೆ, ಸ್ತುತಿ, ಪ್ರಾರ್ಥನೆ ಎಲ್ಲವೂ ನಡೆಯುವಂಥದ್ದು.
ಅನ್ಯ ಜನರು ಅಲ್ಲಿ ಆ ಒಂದು ಜೆಂಟೈಲ್ಸ್ ಕೋರ್ಟ್ಯಾರ್ಡ್ ಏನಿರುತ್ತೆ ಅಲ್ಲಿ ಬಂದು ಪ್ರಾರ್ಥಿಸ್ತಾ ಇರ್ತಾರೆ. ಬಟ್ ಇಲ್ಲಿ ವ್ಯಾಪಾರ ನಡೀತಾ ಇದೆ. ಅದಕ್ಕೆ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ನನ್ನ ಆಲಯ ಇದು ಪ್ರಾರ್ಥನಾ ಆಲಯವಾಗಿದೆ ಎಂಬುದಾಗಿ ಬರೆದಿದೆಯಲ್ಲ, ನೀವು ಅದನ್ನ ಏನ್ ಮಾಡಿದ್ದೀರಾ? ಕಳ್ಳರ ಗವಿಯಾಗಿ ಮಾಡಿದ್ದೀರಾ. ಕಳ್ಳರ ಗವಿ ಅಂದ್ರೆ ಏನದು? ಎಲ್ಲಾ ಕಳ್ಳರು ಸುಳ್ಳರು ಎಲ್ಲರೂ ಮೋಸ ಮಾಡುವಂಥವರು ಸೇರಿ ಇರುವಂತ ಜಾಗ ಕಳ್ಳರ ಗವಿ. ಸೊ ಇಲ್ಲಿ ನಮ್ಮ ಒಂದು ಜೀವಿತದಲ್ಲಿ ಯೇಸು ಸ್ವಾಮಿ ಆತನು ಯಾವ ಸಮಯದಲ್ಲಿ ಹೇಗೆ ಬರ್ತಾನೆ ಗೊತ್ತಿಲ್ಲ. ನಾವು ನಂಬುವುದಾದ್ರೆ ಈ ಒಂದು ಸ್ಥಳದಲ್ಲಿ ದೇವರ ಒಂದು ಪ್ರಸನ್ನತೆ, ಆತನ ಫಲಗಳನ್ನು ನಾವು ಕಾಣ್ತೇವೆ, ಹೌದಲ್ವಾ? ಬಂದು ಆರಾಧನೆ ಮಾಡುವಾಗ, ಆತನ ಪ್ರಸನ್ನತೆಯಲ್ಲಿ ನಡೆಯುವಾಗ ಆ ಫಲ ನಮ್ಮಲ್ಲಿ ಕಾಣುತ್ತೆ ಈ ಸಭೆಯಾಗಿ. ಆದ್ರೆ ನನಗ್ ಗೊತ್ತಿಲ್ಲ, ವೈಯಕ್ತಿಕವಾಗಿ ಆತನು ನಮ್ಮನ್ನ ಭೇಟಿಯಾಗುವುದಾದ್ರೆ ನಮ್ಮಲ್ಲಿ ಆ ಒಂದು ಫಲ ಇದೆನಾ? ಇಲ್ಲಿ ನಾವು ದೇವರ ಆಲಯವನ್ನು ನೋಡುವಾಗ ಅಲ್ಲಿ ಯಾವುದೇ ಒಂದು ದೇವರ ಸಂಗತಿಗಳು ನಡೀತಾ ಇಲ್ಲ. ಆದ್ರೆ ನಾವು ಕೂಡ ದೇವರ ಆಲಯವಾಗಿದ್ದೇವೆ. ಮೊದಲನೇ ಕೊರಿಂಥದಲ್ಲಿ ನಾವು ನೋಡ್ತೇವೆ, ಆ ಒಂದು ದೇವರು ನಮ್ಮನ್ನ ಕ್ರಯ ಕೊಟ್ಟು ತೆಗೆದುಕೊಂಡಿದ್ದಾನೆ. ಆತನು ಶಿಲುಬೆಯಲ್ಲಿ ತನ್ನ ಜೀವವನ್ನ ಕೊಟ್ಟು ನಮ್ಮನ್ನ ಆತನು ತೆಗೆದುಕೊಂಡಿರೋದ್ರಿಂದ ಪವಿತ್ರಾತ್ಮನು ನಮ್ಮ ದೇಹದಲ್ಲಿ ವಾಸವಾಗಿದ್ದಾರೆ. ನಮ್ಮ ಒಂದು ದೇಹವು ಕೂಡ ಅದು ದೇವರ ಆಲಯವೇ. ಈಗ ಒಂದು ವೇಳೆ ಯೇಸು ಸ್ವಾಮಿ ನಮ್ಮ ಹತ್ತಿರ ಬಂದು ನೋಡೋದಾದ್ರೆ, ದೂರಿಂದ ನೋಡುವಾಗ ನಾವು ತುಂಬಾ ಆತ್ಮಿಕರಾಗಿ ತುಂಬಾ ಸುಂದರವಾಗಿ ಕಾಣ್ಬೋದು. ವಾ, ಎಷ್ಟು ಚೆನ್ನಾಗಿ ವಾಕ್ಯ ಹೇಳ್ತಾರೆ, ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಇವರು, ಎಷ್ಟು ಚೆನ್ನಾಗಿ ಸಭೆಗೆ ಬರ್ತಾರೆ, ಪ್ರತಿ ಭಾನುವಾರನೂ ಸರಿಯಾಗಿ ಕರೆಕ್ಟಾಗಿ ಇಲ್ಲಿ ಇರ್ತಾರೆ. ಹೊರಗಡೆಯಿಂದ ನೋಡುವಾಗ ಅದು ಇರುತ್ತೆ. ಆದ್ರೆ ಯೇಸು ಸ್ವಾಮಿ ನಮ್ಮನ್ನ ವೈಯಕ್ತಿಕವಾಗಿ ಬಂದು ಭೇಟಿಯಾಗುವುದಾದ್ರೆ, ಪ್ರತಿ ದಿನ ಆತನು ನಮ್ಮನ್ನ ಭೇಟಿಯಾಗುವಾಗ, ಮಲಾಕಿ ಬರೆದ ಗ್ರಂಥದಲ್ಲಿ ನೋಡುವಾಗೆ ಯೇಸು ಸ್ವಾಮಿ ಕರ್ತನಾದ ಯೇಸು ಆತನ ಆಲಯವನ್ನ ಯಾವಾಗ ಬೇಕಾದ್ರೂ ಭೇಟಿ ಆಗ್ತಾನೆ ಎಂಬುದಾಗಿ, ಪಕ್ಕನೆ ಆತನು ಬರುವ ಆತನಾಗಿದ್ದಾನೆ, ತತ್ಕ್ಷಣವೇ ಆತನು ಬರುವಾತನಾಗಿದ್ದಾನೆ ಎಂಬುದಾಗಿ ನಾವು ಮಲಾಕಿ ಗ್ರಂಥದಲ್ಲಿ ನೋಡ್ತೇವೆ. ಹಾಗೆ ತತ್ಕ್ಷಣವಾಗಿ ನಮ್ಮನ್ನ ಆತನು ವೈಯಕ್ತಿಕವಾಗಿ ಭೇಟಿಯಾಗುವಾಗ ಈ ಒಂದು ಆಲಯದಲ್ಲಿ ಕಳ್ಳರ ಗವಿಯಾಗಿ ಇದೆನಾ ಅಥವಾ ಪ್ರಾರ್ಥನಾ ಆಲಯವಾಗಿ ನಮ್ಮ ಒಂದು ಆಲಯವಾಗಿದೆಯಾ? ನಮ್ಮ ಆಲಯ ಏನಾಗಿದೆ? ನಮ್ಮ ಆಲಯ ನಿಜವಾಗ್ಲೂ ದೇವರ ಒಂದು ಪ್ರಾರ್ಥನೆಯಿಂದ, ಆತನ ಆರಾಧನೆಯಿಂದ ತುಂಬಿಸಲ್ಪಟ್ಟಿದೆಯಾ, ಅಥವಾ ಕಳ್ಳರ ಗವಿಯಾಗಿ ಅಥವಾ ದೇವರ ಆರಾಧನೆ ಇಲ್ಲದೆ ಅದು ವ್ಯರ್ಥವಾಗಿ ಹೋಗ್ತಾ ಇದೆಯಾ? ಬಂದು ಆತನು ಪ್ರಶ್ನೆ ಮಾಡ್ಬೋದು, ಕೇವಲ ನೀನು ಭಾನುವಾರ ಮಾತ್ರ ಕಾಣಿಸ್ತೀಯಾ, ವೀಕ್ ಡೇಸ್ ಅಲ್ಲಿರುವ ಪ್ರಾರ್ಥನೆಗಳೇನು, ಶುಕ್ರವಾರದ ಪ್ರಾರ್ಥನೆಗಳೇನು, ನಿಮ್ಮ ಲೈಫ್ ಗ್ರೂಪ್ ವಿಸಿಟ್ಗಳೇನು? ವೈಯಕ್ತಿಕವಾಗಿ ಕೇಳ್ಬೋದು. ನಮ್ಮನ್ನ ನಾವು ಪರೀಕ್ಷಿಸಿಕೊಳ್ಬೇಕು. ಕೇವಲ ನಾವು ಭಾನುವಾರ ಬಂದು ಮಾತ್ರ ಹಸಿರು ಎಲೆಗಳಿಂದ ತುಂಬಿರುವ ಅಂಜೂರದ ಮರದ ಹಾಗೆ ಇದೀವಾ, ಅಥವಾ ಫಲಭರಿತವಾದ ಒಂದು ಅಂಜೂರದ ಮರವಾಗಿದ್ದೇವಾ ಎಂಬುದಾಗಿ ನಮ್ಮನ್ನ ನಾವು ಪರೀಕ್ಷಿಸಿಕೊಳ್ಬೇಕು. ಯೇಸು ಸ್ವಾಮಿ ಯಾವ ಕ್ಷಣ ಬೇಕಾದ್ರೂ ಬಂದು ನಮ್ಮನ್ನ ಆತನು ಭೇಟಿಯಾಗ್ಬೋದು. ನಮ್ಮ ಆಲಯ ಏನಾಗಿದೆ ನಮ್ಮನ್ನ ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ಈ ಒಂದು ದೇವರ ಆಲಯ, ಪವಿತ್ರಾತ್ಮನು ಜೀವಿಸುವ ಈ ಆಲಯ ಪ್ರಾರ್ಥನಾ ಆಲಯವಾಗಿದೆಯಾ ಅಥವಾ ಕಳ್ಳರ ಗವಿಯಾಗಿದೆಯಾ? ಆ ಪ್ರಶ್ನೆಯನ್ನ ನಿಮ್ಮ ನಿಮಗೆ ನಾನು ಕೊಡುವಾತ್ನಾಗಿದ್ದೇನೆ. ನಮ್ಮನ್ನ ನಾವು ಪರೀಕ್ಷಿಸಿಕೊಳ್ಳಬೇಕು, ಈ ಒಂದು ಆಲಯ ಏನಾಗಿದೆ ಎಂಬುದಾಗಿ. ಮುಂದುವರಿದು ನಾವು ನೋಡುವುದಾದ್ರೆ, ಅಲ್ಲಿ ಅಂಜೂರದ ಮರ ಅದು ಬೇರು ಸಮೇತ ಅದು ಒಣಗಿ ಹೋಗಿದೆ. ಪೇತ್ರನು ಮರುದಿನ ಅದನ್ನ ನೆನಪಿಸಿಕೊಂಡು ಹೇಳ್ತಾ ಇದ್ದಾನೆ ಯೇಸು ಸ್ವಾಮಿಗೆ. ಏನ್ ಹೇಳ್ತಾ ಇದ್ದಾನೆ? ಯೇಸುವೆ, ನೀನು ನಿನ್ನೆ ಶಾಪ ಕೊಟ್ಟಲ್ಲ ಮರ ನೋಡು, ಇದು ಫುಲ್ ಎಲ್ಲ ಬಾಡಿ ಹೋಗಿದೆ, ಒಣಗಿ ಹೋಗಿದೆ, ಶಾಪಗ್ರಸ್ತವಾಗಿದೆ. ಅವಾಗ ಯೇಸು ಸ್ವಾಮಿ ಒಂದ್ ಮಾತು ಹೇಳ್ತಾರೆ. ಏನ್ ಹೇಳ್ತಾರೆ? ಅವರು ಬೆಳಗ್ಗೆ ಬರುತ್ತಿರುವಾಗ ಆ ಅಂಜೂರದ ಮರವು ಬುಡದಿಂದಲೂ ಒಣಗಿ ಹೋಗಿರುವುದನ್ನ ಕಂಡರು. ಪೇತ್ರನು ಆ ಸಂಗತಿಯನ್ನ ಯೇಸುವಿಗೆ ನೆನಪಿಗೆ ತಂದಾಗ ಯೇಸು ಏನ್ ಹೇಳ್ತಾರೆ? ನಿಮಗೆ ದೇವರಲ್ಲಿ ನಂಬಿಕೆ ಇರಲಿ. ಅಲ್ಲಿ ನಡೀತಾ ಇರೋ ಸಂಗತಿನೇ ಬೇರೆ, ಇವರು ಉತ್ತರ ಕೊಡ್ತಿರೋದೇ ಬೇರೆ ಅಂತ ನಮ್ಗೆ ಅನಿಸ್ಬೋದು. ಆದ್ರೆ ಯೇಸು ಸ್ವಾಮಿ ಒಂದು ಸರಿಯಾದ ರೀತಿಯಲ್ಲೇನೆ ಹೇಳ್ತಾ ಇದ್ದಾರೆ. ನೀವು ಮುಂದುವರೆದು ಓದಿ. ಯಾವನಾದರೂ ಈ ಬೆಟ್ಟಕ್ಕೆ ನೀನು ಕಿತ್ತುಕೊಂಡು ಹೋಗಿ ಸಮುದ್ರದಲ್ಲಿ ಬೀಳು ಎಂದು ಹೇಳಿ ತನ್ನ ಮನಸ್ಸಿನಲ್ಲಿ ಸಂಶಯ ಪಡದೆ ತಾನು ಹೇಳಿದ್ದು ಆಗುವುದೆಂದು ನಂಬಿದರೆ ಅವನು ಹೇಳಿದಂತೆ ಆಗುವುದು. ಆದ ಕಾರಣ ನೀವು ಪ್ರಾರ್ಥನೆ ಮಾಡಿ ಏನೇನು ಬೇಡಿಕೊಳ್ಳುತ್ತೀರೋ ಅದನ್ನೆಲ್ಲ ಹೊಂದಿದ್ದೇವೆಂದು ನಂಬಿರಿ, ಅದು ನಿಮಗೆ ಸಿಕ್ಕುವುದೆಂದು ನಿಮಗೆ ಹೇಳುತ್ತೇನೆ. ಇಲ್ಲಿ ನಾವು ನೋಡ್ತೇವೆ, ನೀವೇನ್ ಪ್ರಾರ್ಥನೆ ಮಾಡ್ತೀರೋ ನಂಬಿಕೆಯಿಂದ ಮಾಡ್ರಿ, ಎಲ್ಲ ಸಿಗುತ್ತೆ ಅಂತ ಹೇಳ್ತಾ ಇದೆ. ಆದ್ರೆ ಇಲ್ಲಿ ನಾವು ಅದನ್ನ ನಮಗೆ ಬೇಕಾದ ರೀತಿಯಲ್ಲಿ ತೆಗೆದುಕೊಳ್ಳಿಕ್ಕಾಗಲ್ಲ. ನಾನು ಒಂದು ಯಾವುದೋ ಒಂದು ದೊಡ್ಡ ಬಂಗ್ಲೆಗಾಗಿ, ಕಾರ್ಗಾಗಿ, ಸಂಪತ್ತಿಗಾಗಿ, ಒಳ್ಳೆಯ ಆರೋಗ್ಯಕ್ಕಾಗಿ ನಾನು ಪ್ರಾರ್ಥಿಸ್ತಾ ಇದ್ದೇನೆ, ಹಾಗಾಗಿ ದೇವರು ತಕ್ಷಣ ಕೊಡ್ಲಿ, ನಾನು ನಂಬ್ತಾ ಇದ್ದೇನೆ ಎಂಬುದಾಗಿ ನೀವು ಹೇಳ್ಬೋದು. ಆದ್ರೆ ಇದು ಆ ರೀತಿಯಾಗಿ ಅಲ್ಲ. ಆ ಒಂದು ಸಂದರ್ಭವನ್ನ ನಾವು ಅರ್ಥ ಮಾಡಿಕೊಳ್ಬೇಕು. ಅದಕ್ಕೆ ಯಾವುದು ದೇವ್ರು ಉತ್ತರ ಕೊಡಲ್ಲ ಅಂತ ಅಲ್ಲ, ಅದಕ್ಕೂ ಉತ್ತರ ಕೊಡ್ತಾರೆ. ಆದ್ರೆ ನಮ್ಮ ಮನಸ್ಸು ಆತನೊಟ್ಟಿಗೆ ನಂಬಿಗಸ್ತರಾಗಿದ್ರೆ, ನೀವು ಮುಂದುವರಿದು ನೋಡೋದಾದ್ರೆ, ನೀವು ಪ್ರಾರ್ಥನೆ ಮಾಡುವಾಗೆಲ್ಲ ಯಾರ ಮೇಲೆ ಏನಾದ್ರೂ ವಿರೋಧವಿದ್ರೆ ಅದನ್ನ ಅವರಿಗೆ ಕ್ಷಮಿಸ್ರಿ. ಆಗ ತಂದೆಯಾದ ದೇವರು ಕೂಡ ನಿಮ್ಮ ಪಾಪಗಳನ್ನ ಕ್ಷಮಿಸಿ ನಿಮಗೆ ಉತ್ತರವನ್ನ ಕೊಡ್ತಾರೆ ಎಂಬುದಾಗಿ ನಾವು ನೋಡ್ತೇವೆ. ಹಾಗಾಗಿ ನಾವು ಪ್ರಾರ್ಥನೆ ಮಾಡುವಾಗೆಲ್ಲ ನಮ್ಮನ್ನ ನಾವು ಪರೀಕ್ಷಿಸಿಕೊಂಡು ಕ್ಷಮಿಸುವ ಒಂದು ಗುಣವನ್ನ ನಾವು ಹೊಂದಿಕೊಂಡಾಗ, ನಂಬಿಗಸ್ತನಾದ ಯೇಸುವಿಗೆ ನಾವು ನಂಬಿಗಸ್ತರಾಗಿ ನಡೆಯುವಾಗ, ನಂಬಿಕೆಯಲ್ಲಿರುವಾಗ ಆತನು ಆ ಕಾರ್ಯವನ್ನ ಮಾಡ್ತಾನೆ. ನೀವು ಆ ಅಂಜೂರ ಮರವನ್ನ ನೋಡುವುದಾದ್ರೆ, ಆ ಒಂದು ಅಂಜೂರ ಮರ ಅದು ನೋಡ್ಲಿಕ್ಕೆ ಸುಂದರವಾಗಿತ್ತು, ಆದ್ರೆ ಹತ್ತಿರ ಹೋದಾಗ ಗೊತ್ತಾಯಿತು ಅದರಲ್ಲಿ ಯಾವುದೇ ಹಣ್ಣು ಇಲ್ಲ ಎಂಬುದಾಗಿ. ಆ ಒಂದು ಕಾರಣಕ್ಕಾಗಿ ಒಂದು ವೇಳೆ ನೀವು ನಿಮ್ಗೆ ಹಸಿವಾಗಿದೆ, ಆ ಒಂದು ಅಂಜೂರ ಮರ ಇದೆ, ತಿನ್ಬೇಕು ಅಂತ ಹೋದಾಗ ಇಲ್ದೆ ಹೋದ್ರೆ ಇನ್ನೊಂದು ಮರವನ್ನ ನೋಡ್ತೀರಾ, ಆ ಮರದಲ್ಲಿ ತುಂಬಾ ಹಣ್ಣುಗಳಿದೆ, ಅದು ಕೂಡ ಅಂಜೂರ ಮರನೇ. ನೀವು ಮತ್ತೆ ಆ ಒಂದು ಬಂಜೆ ಆಗಿರುವಂತ ಮರದ ಹತ್ರ ಹೋಗ್ತೀರೋ ಅಥವಾ ಹಣ್ಣಿರುವ ಮರದ ಹತ್ರ ಹೋಗ್ತೀರಾ? ಹಣ್ಣಿರುವಂತ ಮರಕ್ಕೆ ಹೋಗ್ತೇವೆ ಅಲ್ವಾ? ಸಾಮಾನ್ಯವಾಗಿರುವಂತ ಜ್ಞಾನ. ಅದೇ ಕಾರಣಕ್ಕಾಗಿ ಯೇಸು ಕ್ರಿಸ್ತರನ್ನ ತಂದೆಯಾದ ದೇವರು ಆ ಒಂದು ಫಲಭರಿತವಾಗಿರುವಂತ ಹೊಸ ಅಂಜೂರದ ಮರವಾಗಿ ಈ ಲೋಕಕ್ಕೆ ತಂದೆಯಾದ ದೇವರು ಕಳುಹಿಸಿಕೊಟ್ಟಿದ್ದಾರೆ. ನಾವು ಏನೇ ಮಾಡ್ಬೋದು ಈ ಲೋಕದಲ್ಲಿ, ಅಥವಾ ನಾವು ಯಾವುದೇ ಒಂದು ಫಲಭರಿತವಾಗಿ ಇಲ್ಲದೆ ಇರುವಂತ ಸಂಗತಿಗಳು ಎದುರಾಗ್ಬೋದು, ಆದ್ರೆ ಫಲಭರಿತವಾಗಿರುವಂತ ಒಂದು ಮರ ಯಾವುದು ಅಂದ್ರೆ ಅದು ಯೇಸುವೇ ಆಗಿದ್ದಾರೆ. ನಾನೇ ದ್ರಾಕ್ಷ ಬಳ್ಳಿ, ಇವು ಕೊಂಬೆಗಳು ಎಂಬುದಾಗಿ. ನಾವು ಫಲಭರಿತವಾಗಿರ್ಬೇಕು ಎಂಬುದಾಗಿ ಹೇಳೋದಾದ್ರೆ ಕ್ರಿಸ್ತೇಸುವಿನಲ್ಲಿ ನಾವು ನೆಲೆಗೊಂಡಿರುವವರಾಗಿರ್ಬೇಕು. ಯೋಹಾನನ ಸುವಾರ್ತೆ ಹದಿನೈದು ಹದಿನಾರು ಹದಿನೇಳರನ್ನ ನೀವು ಗಮನಿಸುವುದಾದ್ರೆ ನೀವು ಫಲಭರಿತವಾಗಿರ್ಬೇಕು ಅಂದ್ರೆ ಯೇಸುವಿನಲ್ಲಿ ನೆಲೆಗೊಂಡಿರಬೇಕು. ನೀನು ನಮ್ಮಲ್ಲಿ, ನಾನು ನಿನ್ನಲ್ಲಿ, ನಿನ್ನ ವಾಕ್ಯ ನನ್ನಲ್ಲಿ ನೆಲೆಗೊಂಡಿರುವುದಾದ್ರೆ ನಾವು ಫಲಭರಿತವಾಗಿರ್ತೇವೆ ಎಂಬುದಾಗಿ ಹಾಡನ್ನ ಹಾಡ್ತೇವೆ. ಅದೇ ರೀತಿಯಾಗಿ ಯೇಸು ಸ್ವಾಮಿ ಹೇಳುವುದು, ನನ್ನ ವಾಕ್ಯ ನಿಮ್ಮಲ್ಲಿ ನೆಲೆಗೊಂಡಿರುವುದಾದ್ರೆ, ನೀವು ನನ್ನಲ್ಲಿ ನೆಲೆಗೊಂಡಿರುವುದಾದ್ರೆ ನೀವು ಫಲಭರಿತರಾಗಿರ್ತೀರಾ ಎಂಬುದಾಗಿ. ಸೊ ಆ ರೀತಿ ನಮ್ಮಲ್ಲಿ ಫಲಭರಿತವಾಗಿ ಇರಲು ತಂದೆಯಾದ ದೇವರು ಯೇಸುವನ್ನ ಈ ಲೋಕಕ್ಕೆ ಕಳುಹಿಸಿಕೊಟ್ರು. ದೇವರ ಆಲಯದಲ್ಲಿ ಅಲ್ಲಿ ಯಾವುದೇ ಒಂದು ಆರಾಧನೆ, ನಿಜವಾದ ಆರಾಧನೆ ನಡೀತಾ ಇರಲಿಲ್ಲ, ಎಲ್ಲ ವ್ಯಾಪಾರದ ಕೇಂದ್ರವಾಗಿತ್ತು. ಆದ್ರೆ ತಂದೆಯಾದ ದೇವರು ಯೇಸುವನ್ನ ಅಲ್ಲಿ ಯಾಕೆ ಕಳುಹಿಸಿದ್ರು ಅಂದ್ರೆ, ಯೇಸುವನ್ನ ಭೇಟಿಯಾಗ್ಲಿಕ್ಕೆ ಯಾರೆಲ್ಲ ಬರ್ತಾ ಇದ್ರು, ಆ ಆಲಯ ಎಲ್ಲಾ ಜನಾಂಗಕ್ಕೆ ಪ್ರಾರ್ಥನಾಲಯವಾಗಿತ್ತು ಎಂಬುದಾಗಿ. ಅನ್ಯರು ಬರ್ತಾ ಇದ್ರು, ಯಹೂದಿಗಳು ಬರ್ತಾ ಇದ್ರು, ಅವರು ಯೇಸುವನ್ನ ನೋಡ್ತಾ ಇದ್ರು. ಆದ್ರೆ ಯೇಸುವನ್ನ ನಂಬಿದವರು ಯಾರು ನಿಮಗೆ ಗೊತ್ತು. ಅಲ್ಲಿ ಯೇಸು ಸ್ವಾಮಿಯ ಒಂದು ಉದ್ದೇಶ ಏನು ಅಂದ್ರೆ, ಎಲ್ಲಾ ಪಾಪದಿಂದ ಸೇರಿರುವಂತ ಯಾರೇ ಇರ್ಬೋದು ಅವರು ಆತನನ್ನ ಭೇಟಿಯಾಗ್ಲಿಕ್ಕೆ ಬರ್ತಾ ಇದ್ರು. ಅದೇ ಒಂದು ಉದ್ದೇಶಕ್ಕೆ ಯೇಸು ಸ್ವಾಮಿಯ ಆಲಯಕ್ಕೆ ಹೋಗ್ತಾರೆ. ಏನ್ ನಡೀತಾ ಇದೆ ಆಲಯದಲ್ಲಿ ಎಂಬುದಾಗಿ. ಆಲಯದ ಸಂಗತಿಗಳನ್ನು ತಿಳಿದಾಗ ಆತನಿಗೆ ನೋವಾಗುತ್ತೆ. ಏನು ಇದು, ತಂದೆಯಾದ ದೇವರನ್ನ ಸ್ತುತಿಸುವುದನ್ನ ಬಿಟ್ಟು ಎಲ್ಲ ವ್ಯಾಪಾರದಲ್ಲಿ ತೊಡಗಿಕೊಂಡಿದ್ದಾರೆ ಎಂಬುದಾಗಿ. ಅದಕ್ಕಾಗಿಯೇ ಯೇಸು ಸ್ವಾಮಿ ಆ ಒಂದು ಆ ಶಿಲುಬೆಯ ಮರಣವನ್ನ ಆತನು ಅಪ್ತಾನೆ. ಯೇಸು ಸ್ವಾಮಿಗೆ ಬೇಕಾಗಿರುವುದು ಸುಂದರವಾದ ದೇವಾಲಯವಲ್ಲ, ಆತನಿಗೆ ಬೇಕಾಗಿರುವುದು ಆ ಶಿಲುಬೆ. ಆ ಶಿಲುಬೆಯ ಮರಣದಿಂದ ನಮ್ಮೆಲ್ಲ ಪಾಪ ಶಾಪ ರೋಗಗಳಿಗಾಗಿ ಆ ಒಂದು ಶಿಲುಬೆಯ ಮರಣವನ್ನು ಅಪ್ಪುವುದರ ಮೂಲಕವಾಗಿ ನಮಗೆ ಆ ಒಂದು ಬಿಡುಗಡೆಯನ್ನ ಕೊಡ್ತಾರೆ. ನೀವು ಮತ್ತಾಯನ ಬರೆದ ಸುವಾರ್ತೆಯಲ್ಲಿ ನೋಡೋದಾದ್ರೆ, ಯೇಸು ಸ್ವಾಮಿ ಆ ಒಂದು ಶಿಲುಬೆಯ ಮರಣವನ್ನು ಅಪ್ಪಿದಾಗ ಆ ಒಂದು ದೇವಾಲಯವು ಕೂಡ ಅಲ್ಲೇ ಸತ್ತೋಯ್ತು. ಅಂದ್ರೆ ಅರ್ಥ ಏನು? ಆ ಒಂದು ಮರಣವನ್ನು ಅಪ್ಪಿದಾಗ ಯೇಸು ಸುರಿಸಿದ ರಕ್ತ, ಆತನ ಮುರಿದ ದೇಹ, ದೇವರ ಆಲಯದಲ್ಲಿರುವಂತಹ ಒಂದು ಪರದೆ ಏನಿತ್ತು, ತೆರೆ ಏನಿತ್ತು, ಅದು ಮೇಲಿನಿಂದ ಕೆಳಗಿನವರೆಗೂ ಇಬ್ಬಾಗವಾಯಿತು ಎಂಬುದಾಗಿ ಮತ್ತಾಯನ ಬರೆದ ಸುವಾರ್ತೆಯಲ್ಲಿ ನಾವು ಕಾಣ್ತೇವೆ.
ಯಾಕೆ ಈ ಒಂದು ಅಂಶ ಇಲ್ಲಿ ಬರೆಯಲ್ಪಟ್ಟಿದೆ ಅಂತಂದ್ರೆ, ನಮ್ಮ ಮತ್ತು ದೇವರ ಮಧ್ಯೆ ಉತ್ತಮವಾದ ಸಂಬಂಧವನ್ನ ಯೇಸು ಸ್ವಾಮಿಯ ಮೂಲಕವಾಗಿ ಅದನ್ನ ಮತ್ತೆ ಪುನರ್ಸ್ಥಾಪಿಸಲು ತಂದೆಯಾದ ದೇವರು ಯೇಸುವನ್ನೇ ಈ ಲೋಕಕ್ಕೆ ಕಳುಹಿಸಿಕೊಟ್ರು. ಇವತ್ತು ನಮ್ಮ ಆಲಯ ಅದು ಕಳ್ಳರ ಗವಿಯಾಗಿರ್ಬಹುದು, ಆದ್ರೆ ಯೇಸು ಸ್ವಾಮಿ ಶಕ್ತನಾಗಿದ್ದಾನೆ. ಅದು ಕಳ್ಳರ ಗವಿಯಾದ್ರೂ ಕೂಡ ಯೇಸು ಸ್ವಾಮಿ ಭೇಟಿಯಾಗಿ ಅದನ್ನು ತನ್ನ ಮಹಿಮೆಗೋಸ್ಕರ ಅದನ್ನ ಶುದ್ಧಗೊಳಿಸ್ತಾನೆ. ದೇವರ ಆಲಯದಲ್ಲಿ ನೀವು ಗಮನಿಸಿದ್ರ ಎಲ್ಲ ಮೇಜು ಎಲ್ಲವನ್ನ ಕಿತ್ತು ಬಿಸಾಕ್ತಾ ಇರ್ತಾರೆ. ಯಾಕೆ ಅಂದ್ರೆ ಆತನ ಆಲಯ ಅದು ಪ್ರಾರ್ಥನಾ ಆಲಯವಾಗಿರ್ಬೇಕು ಎಂಬುದಕ್ಕಾಗಿ. ನಮ್ಮ ಒಂದು ಜೀವಿತದ ಒಂದು ಆಲಯ ಆ ಯೇಸು ಬಂದು ಭೇಟಿಯಾಗಿ ಆತನೇ ಪರಿಶುದ್ಧಗೊಳಿಸ್ತಾನೆ. ನಮ್ಮಿಂದ ಮಾಡ್ಬೇಕಾದ ಕಾರ್ಯ ಏನು? ಆತನ ಬಳಿಗೆ ನಾವು ಬರುವರಾಗ್ಬೇಕು. ಯಾವ ರೀತಿ ಬರ್ತೇವೆ, ಹೇಗೆ ಬರ್ತೇವೆ, ಒಟ್ನಲ್ಲಿ ಆತನ ಪ್ರಸನ್ನತೆಗೆ ಬರುವಾಗ ಆತನು ನಮ್ಮನ್ನ ಮುನ್ನಡೆಸುವ ಆತನಾಗಿದ್ದಾನೆ. ಆ ಪರದೆ ಹರಿದಾಗ ಅಲ್ಲಿ ಯಾವುದೇ ಒಂದು ಡಿಫ್ರೆನ್ಸ್ ಇಲ್ಲ, ವ್ಯತ್ಯಾಸಗಳಿಲ್ಲ. ಅಲ್ಲಿ ಎಲ್ಲರೂ ಒಂದು ಯೇಸುವಿನ ಮಕ್ಕಳು. ಆತನನ್ನ ಸ್ತುತಿಸ್ಲಿಕ್ಕಾಗಿ ಯೇಸು ಆ ಒಂದು ಆಲಯಕ್ಕೆ ನಾವೆಲ್ಲರೂ ಹೋಗ್ಬೇಕಾಗಿಲ್ಲ, ನಮ್ಮಲ್ಲೇ ಪವಿತ್ರಾತ್ಮನು ನೆಲೆಸ್ತಾ ಇದ್ದಾನೆ. ನಮ್ಮ ಜೀವಿತಗಳನ್ನ ನಾವು ಆತನಿಗೆ ಒಪ್ಪಿಸಿಕೊಟ್ಟು ನಡೆಯುವಾಗ ಖಂಡಿತವಾಗ್ಲೂ ಒಂದು ಅದ್ಭುತವಾಗಿ ಆತನು ನಡೆಸುವ ಆತನಾಗಿದ್ದಾನೆ. ಈ ಬೆಳಗಿನ ಸಮಯದಲ್ಲಿ ನಮ್ಮ ಒಂದು ಆಲಯ ಏನಾಗಿದೆ ಎಂಬುದಾಗಿ ನಮ್ಮನ್ನ ನಾವು ಪ್ರಶ್ನೆ ಮಾಡಿಕೊಳ್ಳೋಣ. ಅದು ಪ್ರಾರ್ಥನಾ ಆಲಯವಾಗಿದೆಯಾ ಅಥವಾ ಕಳ್ಳರ ಗವಿಯಾಗಿದೆಯಾ? ಪ್ರಾರ್ಥನೆ ಆಲಯವಾಗಿದ್ರೆ ದೇವರಿಗೆ ಸ್ತೋತ್ರ. ಒಂದು ವೇಳೆ ಕಳ್ಳರ ಗವಿಯಾಗಿದ್ರೆ ನಮ್ಮನ್ನ ನಾವು ಆತನ ಕರಗಳಿಗೆ ಅರ್ಪಿಸೋಣ. ದೇವ್ರೇ, ನನ್ನ ಒಂದು ಜೀವಿತವನ್ನ ಬದಲಾಯಿಸು. ನಮ್ಮ ಒಂದು ಸಭೆಯಲ್ಲಿ ನಾವು ಪ್ರಾರ್ಥನೆ ಮಾಡುವ ವೀರರಾಗಿ ನಾವು ಅದರಲ್ಲಿ ಭಾಗಿಯಾಗ್ತೇವೆ ಎಂಬುದಾಗಿ ನಮ್ಮನ್ನೇ ನಾವು ಆತನ ಕರಗಳಿಗೆ ಅರ್ಪಿಸಿಕೊಟ್ಟವರಾಗೋಣ. ನಮ್ಮ ನಮ್ಮ ಸ್ಥಳಗಳಲ್ಲಿ ನಾವು ಎದ್ದು ನಿಂತವರಾಗಿ ಈ ಒಂದು ವಚನಕ್ಕೆ ಅನುಸಾರವಾಗಿ ನಮ್ಮ ಜೀವಿತವನ್ನ ಆತನ ಕರಗಳಿಗೆ ಅರ್ಪಿಸುವರಾಗೋಣ. ನಮ್ಮ ಜೀವಿತವನ್ನ ನಾವು ಪರೀಕ್ಷಿಸಿಕೊಳ್ಳುವರಾಗೋಣ. ನಮ್ಮ ಜೀವಿತ ಕೇವಲ ಒಂದು ಮೇಲ್ಪಟ್ಟು ಯಾವುದು ಆ ಒಂದು ಅಂಜೂರ ಮರ ಹಸಿರಾಗಿತ್ತೋ ಆ ರೀತಿಯಾಗಿ ಇದೆಯಾ ಅಥವಾ ಫಲಭರಿತವಾಗಿದೆಯಾ ಎಂಬುದಾಗಿ ನಮ್ಮನ್ನ ನಾವು ಪರೀಕ್ಷಿಸಿಕೊಳ್ಳುತ್ತಾ ದೇವರಲ್ಲಿ ನಾವು ಪ್ರಾರ್ಥಿಸುವರಾಗೋಣ.